ದೇಶಾದ್ಯಂತ ಈಗ ಸದ್ದು ಮಾಡ್ತಾ ಇರೋದು, ಎಲ್ಲರ ಚಿತ್ತ ನೆಟ್ಟಿರುವಂಥದ್ದು ಶ್ರೀರಾಮ ಜನ್ಮಭೂಮಿಯತ್ತ. ಯಾಕಂದ್ರೆ ರಾಮನಿಗಾಗಿ ಅದ್ಧೂರಿಯಾದಂತಹ ಮಂದಿರ ಸಿದ್ಧ ಆಗಿದೆ. ರಾಮನ ಹುಟ್ಟೂರು ಅಯೋಧ್ಯೆಯಲ್ಲಿ ಶ್ರೀರಾಮೋತ್ಸವದ ಸಡಗರ ಸಂಭ್ರಮ ಮನೆ ಮಾಡಿರುವಂಥದ್ದು. ರಾಮನ ಸ್ವಾಗತಕ್ಕಾಗಿ ಇವತ್ತಿನಿಂದಲೇ ಶುರುವಾಗಿದೆ ಪೂಜಾ ಕೈಂಕರ್ಯ. ಇವತ್ತು ಮೊದಲ ದಿನ ಪೂಜಾ ಕೈಂಕರ್ಯಗಳು ಶುರುವಾದಂಥದ್ದು. ಮೊದಲ ದಿನ ಪ್ರಾಯಶ್ಚಿತ ಮತ್ತು ಕರ್ಮಕುಟಿ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ನಂತರ ಜನವರಿ ಹದಿನೆಂಟಕ್ಕೆ ಗರ್ಭಗುಡಿಗೆ ಬಾಲರಾಮನ ಪ್ರವೇಶ ಆಗತ್ತೆ. ರಾಮಲಲ್ಲ ಆ ವಿಗ್ರಹ ಕೆತ್ತನೆ ಮಾಡಿರುವಂಥದ್ದು ಕರ್ನಾಟಕದ ಹೆಮ್ಮೆ, ಕರ್ನಾಟಕದ ಶಿಲ್ಪಿ ಅರುಣ್ ಯೋಗಿರಾಜ್. ಆ ಬಾಲರಾಮನ ಮೂರ್ತಿಯ ಪ್ರವೇಶ ಆಗತ್ತೆ ಜನವರಿ ಹದಿನೆಂಟರಂದು. ನಂತರ ಪ್ರಾಣ ಪ್ರತಿಷ್ಠಾಪನೆಯಾಗುವಂಥದ್ದು ಜನವರಿ ಇಪ್ಪತ್ತೆರಡು. ಅಲ್ಲಿಯವರೆಗೂ ಕೂಡ ನಿತ್ಯ ಪೂಜೆಗಳಿರುತ್ತೆ. ಇವತ್ತಿನಿಂದ ಐದು ದಿನ ಅಯೋಧ್ಯೆಯಲ್ಲಿ ಪೂಜೆ.
ಸದ್ಯಕ್ಕೆ ರಾಮ ಮಂದಿರದಲ್ಲಿ ಪ್ರಾಯಶ್ಚಿತ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಇದಾದ ನಂತರದಲ್ಲಿ ಕರ್ಮಕುಟಿ ಪೂಜೆಯನ್ನ ಮಾಡಲಾಗುತ್ತೆ. ಪೂಜೆಗಳಿಗೆ ಕಾಶಿಯ ಗಣೇಶ್ವರ ಶಾಸ್ತ್ರಿ ದ್ರಾವಿಡ್ ಅವರ ನೇತೃತ್ವ ಇದೆ. ಅಯೋಧ್ಯೆಯಲ್ಲಿ ನೂರ ಇಪ್ಪತ್ತೊಂದು ಜನ ಪುರೋಹಿತರು ನಿರಂತರವಾಗಿ ಐದು ಗಂಟೆಗಳ ಕಾಲ ಪೂಜೆಯನ್ನ ಮಾಡ್ತಾರೆ. ಇವತ್ತಿನಿಂದ ಜನವರಿ ಇಪ್ಪತ್ತೆರಡರವರೆಗೆ ಸರಣಿಯಾಗಿ ಅಂದ್ರೆ ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳು ನಡೆಯುತ್ತೆ.
ಪ್ರಾಣ ಪ್ರತಿಷ್ಠಾಪನೆಯ ಯಶಸ್ಸಿಗಾಗಿ ಸಾವಿರದ ಎಂಟು ಕುಂಡಗಳ ಯಾಗ ಇದೆ. ನೂರಾರು ಯತಿಗಳು ಅಯೋಧ್ಯೆಯಲ್ಲಿ ಹೋಮವನ್ನ ಮಾಡ್ತಾರೆ. ಇವತ್ತಿನಿಂದ ಐದು ದಿನ ನಡೆಯಲಿರುವಂತಹ ವಿಶೇಷ ಪೂಜೆ ಇದು. ರಾಮ ಮಂದಿರದಲ್ಲಿ ಈಗ ಪ್ರಾಯಶ್ಚಿತ ಪೂಜೆ ಆಗ್ತಾ ಇದ್ರೆ ಆ ಬಳಿಕ ನಡೆಯೋದು ಕರ್ಮಕುಟಿ ಪೂಜೆ. ಈ ರೀತಿಯಲ್ಲಿ ವಿವಿಧ ವಿಧಿವಿಧಾನಗಳನ್ನ ನೆರವೇರಿಸಲಾಗ್ತಾ ಇದೆ. ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ಸಡಗರ ಸಂಭ್ರಮ, ವಿಧಿವಿಧಾನಗಳು, ಧಾರ್ಮಿಕ ಕಾರ್ಯಗಳು ಅಲ್ಲಿ ನೆರವೇರ್ತಾ ಇದೆ ಅಂತ ಅನ್ನೋದನ್ನ. ಐನೂರಕ್ಕೂ ಹೆಚ್ಚು ವರ್ಷಗಳ ಸಂಘರ್ಷದ ಪರಿಣಾಮವಾಗಿ, ಆ ಹೋರಾಟದ ಪರಿಣಾಮವಾಗಿ ಈಗ ಭವ್ಯವಾದಂತಹ ರಾಮ ಮಂದಿರವೇ ಅಲ್ಲಿ ನಿರ್ಮಾಣವಾಗಿರೋದ್ರಿಂದ ರಾಮಲಲ್ಲಾ ಪ್ರತಿಷ್ಠಾಪನೆ, ಆ ವಿಗ್ರಹ ಪ್ರತಿಷ್ಠಾಪನೆಯ ದಿನಕ್ಕಾಗಿ ಈಗಾಗಲೇ ಬಹಳ ಉತ್ಸುಕತೆಯಿಂದ ಜನ ಕಾಯ್ತಾ ಇದ್ದಾರೆ. ಇವತ್ತಿನಿಂದ ಐದು ದಿನಗಳ ಕಾಲ ನಿರಂತರವಾಗಿ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರುತ್ತೆ.
ಎಸ್ ಪ್ರಭು ಶ್ರೀರಾಮನ ಶ್ರೀರಾಮ ಮಂದಿರದಲ್ಲಿ ವಿರಾಜಮಾನವಾಗುವುದಕ್ಕೆ ಕೇವಲ ಆರು ದಿನಗಳು ಮಾತ್ರ ಬಾಕಿ ಇದೆ. ಆರನೇ ದಿನಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಅಲ್ಲಿಯವರೆಗೂ ಕೂಡ ಅಂದ್ರೆ ಐದು ದಿನಗಳ ಕಾಲ ನಿರಂತರವಾಗಿ ಹೋಮ ಹವನಗಳು, ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗ್ತಾ ಇದೆ. ಇವತ್ತು ಪ್ರಾಯಶ್ಚಿತ ಮತ್ತು ಕರ್ಮಕುಟಿ ಪೂಜೆಯನ್ನ ಮಾಡ್ತಾ ಇದ್ದಾರೆ. ನೂರ ಇಪ್ಪತ್ತೊಂದು ಜನ ಪುರೋಹಿತರಿದ್ದಾರೆ. ಐದು ಗಂಟೆಗಳ ಕಾಲ ನಿರಂತರವಾಗಿ ಪೂಜೆಯನ್ನ ನೆರವೇರಿಸಲಾಗುತ್ತೆ. ಈ ಪೂಜೆಯ ಎಲ್ಲ ಪೂಜೆಗಳಿಗೆ ಅಂದ್ರೆ ಐದು ದಿನಗಳ ಕಾಲ ನಡೆಯುವಂತಹ ಎಲ್ಲ ಪೂಜೆಗಳಿಗೆ ಕಾಶಿಯ ಗಣೇಶ್ವರ ಶಾಸ್ತ್ರಿ ದ್ರಾವಿಡ್ ಅವರ ನೇತೃತ್ವ ಕೂಡ ಇದೆ. ಅವರ ನೇತೃತ್ವದಲ್ಲಿ ಎಲ್ಲ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಕರ್ನಾಟಕದ ಹೆಮ್ಮೆ ಅಂತ ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರುವಂತಹ ರಾಮಲಲ್ಲಾ ವಿಗ್ರಹ ಏನಿದೆ, ಬಾಲರಾಮನ ವಿಗ್ರಹ ಏನಿದೆ, ಮೈಸೂರಿನ ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿರುವಂತಹ ಆ ರಾಮನ ಮೂರ್ತಿಯನ್ನ ಈಗಾಗಲೇ ರಾಮನ ರಾಮ ಜನ್ಮಭೂಮಿಯ ಟ್ರಸ್ಟ್ ಏನಿದೆ ಅದು ಫೈನಲ್ ಮಾಡಿರ ಮಾಡಿರುವಂಥದ್ದು. ಅದಾದ ನಂತರದಲ್ಲಿ ಇಪ್ಪತ್ತೆರಡನೇ ತಾರೀಕು ಅದೇ ರಾಮನ ಮೂರ್ತಿಯನ್ನ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗತ್ತೆ. ಅದರ ಮೊದಲಿಗೆ ಆಗುವಂತಹ ಎಲ್ಲ ಪ್ರಕ್ರಿಯೆಗಳೇನಿದೆ, ಪೂಜಾ ಕೈಂಕರ್ಯಗಳನ್ನ ಈಗ ನೆರವೇರಿಸಲಾಗ್ತಾ ಇದೆ.
ಎಸ್, ಅಯೋಧ್ಯೆಯಲ್ಲಿ ನಿತ್ಯ ನಡೆಯುವಂತಹ ಯಾವ ರೀತಿಯ ಪೂಜಾ ಕೈಂಕರ್ಯಗಳಿರುತ್ತೆ ಅನ್ನೋದರ ಡೀಟೇಲ್ಸ್ ಅನ್ನು ನಿಮ್ಮ ಎದುರುಗಡ್ತಾ ಇದ್ದೀವಿ. ಪೂಜೆಯ ಮೂಲಕ ಪ್ರಾಣ ಪ್ರತಿಷ್ಠಾಪನೆಯಾಗುವಂಥದ್ದು ಜನವರಿ ಹದಿನಾರು ಅಂತಂದ್ರೆ ಇವತ್ತು ನಡೀತಾ ಇರುವಂತಹ ಪೂಜಾ ಕೈಂಕರ್ಯ ಪ್ರಾಯಶ್ಚಿತ ಮತ್ತು ಕರ್ಮಕುಟಿ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಸರಯೂ ನದಿಯ ತಟದಲ್ಲಿ ವಿಗ್ರಹಕ್ಕೆ ದಶವಿಧದ ಸ್ನಾನವನ್ನ ನೆರವೇರಿಸಲಾಗತ್ತೆ. ಏನೇನು ಕಾರ್ಯಕ್ರಮಗಳು ಇವತ್ತು ನಡೆಯುತ್ತೆ ಅನ್ನೋದರ ವಿವರಣೆ. ವಿಷ್ಣು ಆರಾಧನೆ ಇದೆ, ಗೋದಾನವನ್ನ ನೆರವೇರಿಸಲಾಗ್ತಾ ಇದೆ. ಸೀತಾವಲ್ಲಭನ ಊರಿನಲ್ಲಿ ಪ್ರತಿನಿತ್ಯವೂ ಕೂಡ ವಿವಿಧ ವಿಧಿವಿಧಾನಗಳು. ನಂತರ ನಾಳೆ ಜನವರಿ ಹದಿನೇಳಕ್ಕೆ ಮೂರ್ತಿಯ ಪುರ ಪ್ರವೇಶ ಆಗತ್ತೆ. ಜನವರಿ ಹದಿನೇಳರಂದು ಅಯೋಧ್ಯೆಯಲ್ಲಿ ದೇವ ದರ್ಶನ ಯಾತ್ರೆ, ಅಂದ್ರೆ ಮೂರ್ತಿಯ ಯಾತ್ರೆ ಇಡೀ ಊರಿನಾದ್ಯಂತ ಯಾತ್ರೆಯಲ್ಲಿ ಸಾಗುತ್ತೆ. ಮಂಗಳ ಕಳಶದ ಆಗಮನವಾಗುತ್ತೆ. ಪ್ರತಿನಿತ್ಯವೂ ಕೂಡ ಒಂದೊಂದು ಕೈಂಕರ್ಯಗಳನ್ನ ನೆರವೇರಿಸಲಾಗತ್ತೆ. ಜನವರಿ ಹದಿನೆಂಟಕ್ಕೆ ಗರ್ಭಗುಡಿಯ ಪಾಣಿಪೀಠದ ಮೇಲೆ ಮೂರ್ತಿ ಸ್ಥಾಪನೆ, ಗಣೇಶಾಂಬಿಕಾ ಪೂಜೆ, ವರುಣ ಪೂಜೆ, ಗಂಧಲೇಪನವಾಗತ್ತೆ.
ಇನ್ನು ಜನವರಿ ಹತ್ತೊಂಬತ್ತನೇ ತಾರೀಕು ಅಗ್ನಿ ಸ್ಥಾಪನಾ, ನವಗ್ರಹ ಸ್ಥಾಪನಾ ಆಗತ್ತೆ. ಹವನ ಬೆಳಿಗ್ಗೆ ಔಷಧಾಧಿವಾಸ ಅಂತ ಮಾಡಲಾಗತ್ತೆ, ಕೇಸರಾಧಿವಾಸ, ಧೃತಾಧಿವಾಸ, ಇನ್ನು ಸಂಜೆ ಅವತ್ತಿನ ದಿನಾನೇ ಧಾನ್ಯಾಧಿವಾಸ ಅಂತ ಪೂಜೆಗಳನ್ನ ನೆರವೇರಿಸಲಾಗುತ್ತೆ.
ಈ ರೀತಿ ವಿವಿಧ ವಿಧಿವಿಧಾನಗಳನ್ನ ಜರುಗಿಸಲಾಗ್ತಾ ಇರುವಂಥದ್ದು. ಪ್ರತಿನಿತ್ಯವೂ ಕೂಡ ಒಂದೊಂದು ಪೂಜಾ ಕೈಂಕರ್ಯವನ್ನ ನೆರವೇರಿಸಲಾಗತ್ತೆ. ಜನವರಿ ಹತ್ತೊಂಬತ್ತಕ್ಕೆ ಅಗ್ನಿ ಸ್ಥಾಪನಾ, ನವಗ್ರಹ ಸ್ಥಾಪನಾ ಕಾರ್ಯವನ್ನ ನೆರವೇರಿಸ್ತಾರೆ. ಶರ್ಕರಾಧಿವಾಸ, ಫಲಾಧಿವಾಸ, ಪುಷ್ಪಾಧಿವಾಸ, ಸರಯೂ ನದಿಯ ಪವಿತ್ರ ಜಲದಿಂದ ದೇಗುಲದ ಶುದ್ಧೀಕರಣವನ್ನ ಜನವರಿ ಇಪ್ಪತ್ತನೇ ತಾರೀಕಿನಂದು ನೆರವೇರಿಸಿ ಎಲ್ಲ ವಿಧಿವಿಧಾನಗಳನ್ನು ಜರುಗಿಸಿ ನಂತರ ನಡೆಯೋದಿದೆಯಲ್ಲ ಜನವರಿ ಇಪ್ಪತ್ತೆರಡಕ್ಕೆ ಪ್ರಾಣ ಪ್ರತಿಷ್ಠಾಪನೆ. ಆ ದಿನಕ್ಕಾಗಿ ಪ್ರತಿಯೊಬ್ಬ ರಾಮ ಭಕ್ತ ಭಾರತೀಯ ಹೆಮ್ಮೆಯಿಂದ ಕಾಯ್ತಾ ಇರುವಂಥದ್ದು. ಯಾಕಂದ್ರೆ ನಮ್ಮ ಪೂರ್ವಜ ಶ್ರೀರಾಮ ಅಂತಲೇ ಕರೆಸ್ಕೊಳ್ತಾನೆ. ಶ್ರೀರಾಮನನ್ನ ಈಗ ಆತನಿಗಾಗಿ ಒಂದು ಭವ್ಯವಾದಂತಹ ಮಂದಿರ ಆಗಬೇಕು ಅನ್ನುವಂಥ ಕನಸು ಕೋಟ್ಯಂತರ ಭಾರತೀಯರದ್ದಾಗಿತ್ತು. ಆ ಕನಸು ನನಸಾಗಿರುವಂತಹ ಈ ಸಂದರ್ಭದಲ್ಲಿ ರಾಮಲಲ್ಲ ಬಾಲರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ನೆರವೇರುವ ಜನವರಿ ಇಪ್ಪತ್ತೆರಡನೇ ದಿನಕ್ಕಾಗಿ ಕಾಯ್ತಾ ಇದ್ದಾರೆ. ಆ ಬಳಿಕ ಪ್ರತಿಯೊಬ್ಬರಿಗೂ ಕೂಡ ದರ್ಶನಕ್ಕೆ ಅವಕಾಶ ಇರುತ್ತೆ.
ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದ್ರೆ ಜನವರಿ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ಹಿಂದಿನ ದಿನ ರಾಮಲಲ್ಲಾ ಮೂರ್ತಿಗೆ ನೂರ ಇಪ್ಪತ್ತೈದು ಬಿಂದಿಗೆ ಪವಿತ್ರ ಜಲದಿಂದ ಸ್ನಾನವನ್ನ ಮಾಡಿಸಲಾಗುತ್ತೆ. ಇನ್ನು ಬೆಳಿಗ್ಗೆ ಮಧ್ಯಾಧಿವಾಸ ಅಂತ ಮಾಡಲಾಗತ್ತೆ. ಅವತ್ತೇ ಸಂಜೆ ಶಯಾಧಿವಾಸ. ಇನ್ನು ಜನವರಿ ಇಪ್ಪತ್ತೆರಡನೇ ತಾರೀಕು ಮೃಗಶಿರ ನಕ್ಷತ್ರದಲ್ಲಿ ರಾಮಲಲ್ಲಾ ಮೂರ್ತಿಗೆ ಪ್ರಾಣ ಪ್ರತಿಷ್ಠೆಯನ್ನ ನೀಡಲಾಗುತ್ತೆ, ಪ್ರತಿಷ್ಠಾಪನವನ್ನ ಮಾಡಲಾಗುತ್ತೆ. ಜನವರಿ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಸಾರ್ವಜನಿಕರಿಗೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇರುವಂತಹ ಆ ಘಳಿಗೆ ಏನಿದೆ, ಜನವರಿ ಇಪ್ಪತ್ತ್ ಮೂರನೇ ತಾರೀಕಿನಿಂದ ರಾಮಲಲ್ಲಾನ ದರ್ಶನಕ್ಕೆ ಎಲ್ಲರಿಗೂ ಕೂಡ ಅವಕಾಶವನ್ನ ನೀಡಲಾಗುತ್ತೆ. ಅಲ್ಲಿಗೆ ಹೋಗುವಂತಹ ವ್ಯವಸ್ಥೆಗಳು ಕೂಡ ಈಗಾಗಲೇ ಆಗಿದೆ. ಅಲ್ಲಿ ಸದ್ಯಕ್ಕೆ ಮೂರು ಏರ್ಪೋರ್ಟ್ಗಳು ಕಾರ್ಯನಿರ್ವಹಿಸುವಂತೆ ಎಲ್ಲ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಏರ್ಪೋರ್ಟ್ಗಳಿಂದ ರಾಮ ಮಂದಿರ ಏನು ನಿರ್ಮಾಣ ಆಗಿದೆ, ಅಯೋಧ್ಯೆಯ ಆ ಸ್ಥಳ ಏನಿದೆ ಅಲ್ಲಿಗೆ ಹೋಗುವಂತಹ ಸಂಚಾರದ ವ್ಯವಸ್ಥೆ ಏನಿದೆ ಆ ಎಲ್ಲ ವ್ಯವಸ್ಥೆಗಳನ್ನ ಉತ್ತರ ಪ್ರದೇಶ ಸರ್ಕಾರ ಈಗಾಗಲೇ ಮಾಡಿಕೊಂಡಿರುವಂತದ್ದು. ಮೂರು ಏರ್ಪೋರ್ಟ್ಗಳು ಸದ್ಯಕ್ಕೆ ಕಾರ್ಯನಿರ್ವಹಿಸ್ತಾ ಇದೆ. ಜನವರಿ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಎಲ್ಲ ಸಾರ್ವಜನಿಕರಿಗೆ ರಾಮಲಲ್ಲಾ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗುತ್ತೆ.
ಎಸ್, ನಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ ಒಂದು ಕಡೆ ಏನು ವಿಧಿವಿಧಾನಗಳು ಜರುಗುತ್ತೆ ಅನ್ನುವಂಥ ಡೀಟೇಲ್ಸ್ನ ಜೊತೆಗೆ ಸ್ಕ್ರೀನ್ ಎಡಭಾಗದಲ್ಲಿ ನಾವು ನೋಡ್ತಾ ಇರುವಂಥದ್ದು ಅಯೋಧ್ಯೆ ಹೇಗೆ ಸಜ್ಜಾಗಿದೆ ಎನ್ನುವಂತಹ ಭವ್ಯ ದೃಶ್ಯಗಳನ್ನ. ಪ್ರತಿ ಅಲ್ಲಿ ಕಣ ಕಣದಲ್ಲೂ, ಅಯೋಧ್ಯೆಯ ಕಣ ಕಣದಲ್ಲೂ ರಾಮನಿದ್ದಾನೆ ನಿಜ. ಜೊತೆಗೆ ರಾಮಲಲ್ಲ ಆ ಮೂರ್ತಿ ಪ್ರತಿಷ್ಠಾಪನೆಯಾಗುವಂತಹ ಸಂದರ್ಭ ಆಗಿರೋದ್ರಿಂದಾಗಿ ಎಲ್ಲಿ ನೋಡಿದ್ರು ರಾಮ ಕಥನ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ರಾಮಾಯಣದ ಸಂಪೂರ್ಣ ಕಥನವನ್ನ ಸಾರುವಂತಹ ವಿವಿಧ ಅಲ್ಲಿ ಮೂರ್ತಿಗಳನ್ನ ನಿಲ್ಲಿಸಲಾಗಿದೆ, ಕಟೌಟ್ಗಳನ್ನ ಹಾಕಲಾಗಿದೆ. ಎಲ್ಲಿ ನೋಡಿದ್ರು, ಯಾವ ಆಂಗಲ್ನಲ್ಲಿ ನೋಡಿದ್ರೂ ಕೂಡ ಅಲ್ಲಿ ರಾಮಾಯಣ, ರಾಮಕಥನ, ರಾಮನ ಜೀವನ ಯಾವ ರೀತಿಯಲ್ಲಿ ಸಾಗಿ ಬಂತು, ಏನ್ ಸಂದೇಶವನ್ನ ರಾಮ ಕೊಟ್ಟ, ಅದೆಲ್ಲವನ್ನ ಸಾರುವಂತಹ ಪ್ರಯತ್ನವನ್ನ ಅಲ್ಲಿ ಮಾಡಲಾಗ್ತದೆ. ಒಟ್ಟಾರೆ ಅರುಣ್, ನಾವು ನೋಡ್ತಾ ಹೋದ್ರೆ ಒಂದು ದೊಡ್ಡ ರಾಮಾಯಣದ ಎಲ್ಲ ಚಿತ್ರಣವನ್ನ ಕೊಡೋ ಮೂಲಕ ಒಂದು ವಿಭಿನ್ನವಾದಂತಹ ವೈಬ್ ಅಂತ ಅನ್ಸುತ್ತೆ.
ಎಸ್, ಹಬ್ಬ ಶ್ರೀರಾಮನ ಹಬ್ಬಕ್ಕೆ ಸಜ್ಜಾಗ್ತಾ ಇದೆ ಅಯೋಧ್ಯೆ. ರಾಮ ಜನ್ಮಭೂಮಿಯಲ್ಲಿ ನಿಮ್ಮ Asianet suvarna news ಇದೆ. ಈಗಾಗಲೇ ರಾಮನ ನೆಲದಿಂದ Asianet Suvarna News ಸಂಪಾದಕರು ajith hanumakkanavar ನೇರ ವರದಿಯನ್ನ ನೀಡ್ತಾ ಇದ್ದಾರೆ. Ayodhya Ram Mandir ಉದ್ಘಾಟನೆಗೆ ಈಗಾಗಲೇ ದಿನಗಣನೆ ಶುರುವಾಗಿದೆ. ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗ್ತಾ ಇದೆ ಶ್ರೀರಾಮನ ಊರು. ರಾಮ ಜನ್ಮಭೂಮಿಯಲ್ಲಿ ಪ್ರತಿ ಅಪ್ಡೇಟ್ಗಳನ್ನ ನಿಮ್ಮ Asianet suvarna news ನೀಡ್ತಾ ಇದೆ. ajith hanumakkanavar ಈಗಾಗಲೇ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿದ್ದಾರೆ. ಅಲ್ಲಿಂದ ನೇರ ವರದಿಗಳನ್ನ, ನಿರಂತರ ವರದಿಗಳನ್ನ ನೀಡ್ತಾರೆ.
ಎಸ್, ನಾವೀಗಾಗಲೇ ನೋಡಿದ್ವಿ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಯಾವ ರೀತಿಯ ಸಿದ್ಧತೆಗಳು, ಪ್ರತಿ ದಿನವೂ ಕೂಡ ಅಲ್ಲಿ ಹೊಸತನ, ಹೊಸ ಬದಲಾವಣೆ, ಹೊಸ ಬೆಳವಣಿಗೆಗಳು ಕಾಣುತ್ತೆ ಅನ್ನೋದನ್ನ. ಈಗ ಮತ್ತೆ ಅಜಿತ್ ಅಯೋಧ್ಯೆಯಲ್ಲಿದ್ದಾರೆ, ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಚುಮು ಚುಮು ಚಳಿ, ಆ ಚಳಿಯ ನಡುವಲ್ಲೇ ಎಲ್ಲ ಸಿದ್ಧತೆಗಳನ್ನ ಮಾಡಲಾಗಿರುವಂಥದ್ದು. ರಾಮನ ಸ್ವಾಗತಕ್ಕಾಗಿ ಸಕಲ ಸಿದ್ಧತೆಗಳಾಗಿದೆ. ಅಲ್ಲಿಂದ ನೇರ ವರದಿಯನ್ನ ಕೊಡ್ತಾ ಇದ್ದಾರೆ ನಮ್ಮ ಸಂಪಾದಕರಾದಂಥ ajith hanumakkanavar. ಜೊತೆಗೆ ಅವರ ಸುತ್ತಲೂ ನಾವು ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ ಯಾವ ರೀತಿಯ ಸಿದ್ಧತೆಯಾಗಿದೆ. ಪ್ರತಿಯೊಂದು ಆಂಗಲ್ನಲ್ಲೂ ನೋಡ್ತಾ ಇದ್ರೆ ರಾಮ ಕಥನ ಅಲ್ಲಿ ಕಂಡು ಬರ್ತಾ ಇದೆ. ಅಯೋಧ್ಯೆಯ ತುಂಬಾ ಬರೀ ರಾಮ ಜಪ, ದೇಶದ ತುಂಬೆಲ್ಲ ರಾಮ ಜಪ ಕೇಳಿ ಬರ್ತಾ ಇದೆ. ಅದರಲ್ಲಿ ಇನ್ನು ರಾಮ ಜನ್ಮಭೂಮಿಯೇ ಆಗಿರುವಂತಹ ಅಯೋಧ್ಯೆಯಲ್ಲಿ ಕೇಳಬೇಕು, ಅಷ್ಟು ಭವ್ಯವಾದಂತಹ ಮಂದಿರ ನಿರ್ಮಾಣವಾಗಿರುವಂಥದ್ದು. ಅದರ ಕಾರ್ಯ ವೈಖರಿಗಳನ್ನ ನೋಡಿಯೇ ಜನ ಮೆಚ್ಚಿಕೊಂಡಿದ್ರು. ಈಗ ಅದು ಸಿದ್ಧ ಆಗಿ ಈಗ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗುವಂತಹ ಕ್ಷಣಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂಥದ್ದು. ಆರು ದಿನ ಮಾತ್ರ ಬಾಕಿ ಇದೆ. ಆ ಬಳಿಕ ರಾಮಲಲ್ಲಾನ ದರ್ಶನ ಭಾಗ್ಯ ಲಭ್ಯ ಆಗತ್ತೆ. ಅಂದ್ರೆ ಲೋಕಾರ್ಪಣೆಗೆ ಇನ್ನು ಆರು ದಿನ ಮಾತ್ರ ಬಾಕಿ ಇರುವಂಥದ್ದು. ಲಕ್ಷಾಂತರ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳ ಆಗಮನ ಆಗತ್ತೆ. ಅಯೋಧ್ಯೆಯ ಹಲವು ಪ್ರದೇಶಗಳಲ್ಲಿ ಈಗಾಗಲೇ ಟೆಂಟ್ ಸಿಟಿ ನಿರ್ಮಾಣ ಮಾಡಲಾಗಿದೆ. ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅನ್ನೋದರ ನಿಟ್ಟಿನಲ್ಲಿ ಬಹಳ ಪ್ರಯತ್ನಗಳಾಗ್ತಾ ಇದೆ. ಇನ್ನು ಕೆಲ ದಿನಗಳಲ್ಲಿ ಅದೆಲ್ಲವೂ ಕೂಡ ಸಿದ್ಧ ಆಗುತ್ತೆ. ಆದ್ರೆ ಈಗ ತುರ್ತಾಗಿ ಅಲ್ಲಿ ಉಳಿದುಕೊಳ್ಳಕ್ಕೆ ಬೇಕಲ್ಲ ಅವಕಾಶ, ಹಾಗಾಗಿ ಟೆಂಟ್ ಸಿಟಿ ನಿರ್ಮಾಣ ಆಗಿದೆ. ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ ಭಕ್ತರು, ಅವರಿಗಾಗಿ ಟೆಂಟ್ನ ವ್ಯವಸ್ಥೆಯಾಗಿದೆ. ತೀರ್ಥಕ್ಷೇತ್ರಪುರಂ ಹೆಸರಿನಲ್ಲಿ ಆ ಟೆಂಟ್ ಸಿಟಿಯನ್ನ ನಿರ್ಮಾಣ ಮಾಡಿ ಶ್ರೀರಾಮ ಮಂದಿರ ತೀರ್ಥಕ್ಷೇತ್ರ ಟ್ರಸ್ಟ್ ವ್ಯವಸ್ಥೆಯನ್ನ ಮಾಡಿದೆ.
ಇನ್ನು ಮಜಾ ಗುಪ್ತಾರ್ ಘಾಟ್ನಲ್ಲಿ ಇಪ್ಪತ್ತು ಎಕರೆಯಲ್ಲಿ ಟೆಂಟ್ ನಿರ್ಮಾಣವಾಗಿದೆ. ಬ್ರಹ್ಮಕುಂಡ್ ರಾಮಕಥಾ ಪಾರ್ಕ್ನಲ್ಲಿ ಟೆಂಟ್ ಸಿಟಿಯನ್ನ ನಿರ್ಮಿಸಲಾಗಿದೆ. ಅಯೋಧ್ಯೆಗೆ ಬರುವವರಿಗೆ ವಸತಿ ವ್ಯವಸ್ಥೆಯನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಈ ರೀತಿಯಾಗಿ ಟೆಂಟ್ ಸಿಟಿಯನ್ನ ನಿರ್ಮಾಣ ಮಾಡಲಾಗಿದೆ. ಯಾಕಂದ್ರೆ ಅಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ, ವಸತಿ ನಿಲಯಗಳ ಕಟ್ಟಡಗಳು ರೆಡಿ ಆಗ್ತಾ ಇದೆ. ಅದೆಲ್ಲವೂ ರೆಡಿ ಆಗೋದಕ್ಕೆ ಇನ್ನು ಕೆಲವೊಂದಿಷ್ಟು ಕಾಲಗಳ ಟೈಮ್ ತಗೊಳ್ಳುತ್ತೆ. ಹಾಗಾಗಿ ಸದ್ಯಕ್ಕೆ ಬೇಕಾಗಿರುವಂತಹ ವ್ಯವಸ್ಥೆಗಳನ್ನ ರಾಮ ಮಂದಿರ ಟ್ರಸ್ಟ್ ಏನಿದೆ ಜನಕ್ಕೆ ನೀಡುವಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳಿಗೆ ಮುಂದಾಗಿರುವಂಥದ್ದು. ಅಯೋಧ್ಯೆಯಲ್ಲಿ ಹೋಟೆಲ್ ಲಾಡ್ಜ್ಗಳು ಈಗಾಗಲೇ ಭರ್ತಿಯಾಗಿದ್ದಾವೆ. ಎರಡು ತಿಂಗಳ ಮುಂಚಿತವಾಗಿ ಹೋಟೆಲ್ಗಳು ಎಲ್ಲವೂ ಕೂಡ ಬುಕ್ ಆಗಿದ್ದಾವೆ. ಜನವರಿ ಫೆಬ್ರವರಿ ತಿಂಗಳವರೆಗೆ ಹೋಟೆಲ್ಗಳು ಸಂಪೂರ್ಣವಾಗಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಪ್ರಾಣ ಪ್ರತಿಷ್ಠಾಪನೆ ಆಗುತ್ತೆ. ಜನವರಿ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಎಲ್ಲ ಸಾರ್ವಜನಿಕರಿಗೆ ರಾಮನ ದರ್ಶನಕ್ಕೆ ಅವಕಾಶವನ್ನ ನೀಡಲಾಗುತ್ತೆ. ಇಪ್ಪತ್ತ್ ಮೂರರಿಂದ ಫೆಬ್ರವರಿಯ ತಿಂಗಳವರೆಗೆ ಎಲ್ಲ ಹೋಟೆಲ್ಗಳು ಈಗಾಗಲೇ ಬುಕ್ ಆಗಿದೆ.
ಎಸ್ ದೃಶ್ಯಗಳೆಲ್ಲ ನೋಡ್ತಾ ಇದ್ದೀವಿ. ಅಯೋಧ್ಯೆಯಿಂದ ನೇರ ಪ್ರಸಾರದಲ್ಲಿ ಯಾವ ರೀತಿಯ ಸುವ್ಯವಸ್ಥೆಯಾಗಿದೆ, ಭಕ್ತರಿಗಾಗಿರುವಂತಹ ಟೆಂಟ್ ವ್ಯವಸ್ಥೆಗಳಿದು. ಎಸ್, ಅಲ್ಲಿನ ಸಂಪೂರ್ಣ ಚಿತ್ರಣವನ್ನ ಕೊಟ್ಟಿದ್ದಾರೆ ನಮ್ಮ ಸಂಪಾದಕರಾದಂತಹ ajith hanumakkanavar. ಅಲ್ಲಿನ ಸಂಪೂರ್ಣ ವಿವರಣೆಯನ್ನು ನೀಡಿದ್ದಾರೆ. ಆ ಪ್ರತ್ಯಕ್ಷ ವರದಿಯನ್ನ ನೋಡಿ ನೋಡೋಣ ಬನ್ನಿ.
ಭವ್ಯ ರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ. Ayodhya ಅನ್ನುವಂಥದ್ದು ತುಂಬ ಸಣ್ಣ ಊರು, ಒಂದು ಲಕ್ಷ ಜನಸಂಖ್ಯೆಯ ಊರು. ಇಲ್ಲಿ ಅಷ್ಟು ದೊಡ್ಡ ಮಟ್ಟದ ಹೋಟೆಲ್ಗಳಿರಲಿಲ್ಲ. ಏಕಾಏಕಿ ಹೊರಗಿನಿಂದ ಬರುವ ಜನರ ಸಂಖ್ಯೆ ಹೆಚ್ಚಳ ಆಗಿದೆ. ಇಲ್ಲಿರುವಂಥ ಅತಿ ದೊಡ್ಡ ಚಾಲೆಂಜ್ ಈಗ ಹೋಟೆಲಿನ ರೂಮ್ಗಳು. ಅದಕ್ಕೆ ಒಂದು ಮಾರ್ಗವನ್ನು ಅನೇಕರು ಕಂಡುಕೊಂಡಿದ್ದಾರೆ. ಅಂಥ ಒಂದು ಮಾರ್ಗ ಇಲ್ಲಿರುವ ಟೆಂಟ್ ಸಿಟಿ. ಸುಮಾರು ಹತ್ತು ವರ್ಷಗಳ ಕಾಲ ಸರ್ಕಾರಿ ಜಾಗೆಯೊಂದನ್ನು ಲೀಸ್ಗೆ ತಗೊಂಡಂಥ ಖಾಸಗಿ ಕಂಪನಿ ಈ ಒಂದು ಟೆಂಟ್ ಸಿಟಿಯನ್ನು ಮಾಡಿದೆ. ಮೂವತ್ತು ಟೆಂಟ್ಗಳಿದಾವೆ ಇಲ್ಲಿ. ಟೆಂಟ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಬಹಳ ವ್ಯವಸ್ಥಿತವಾಗಿ ಸುಸಜ್ಜಿತವಾದಂಥ ಟೆಂಟ್ ಸಿಟಿಯೊಂದನ್ನು ಕೇವಲ ನಾಲ್ಕು ತಿಂಗಳ ಅವಧಿಯಲ್ಲಿ ಇಲ್ಲಿ ಕಟ್ಟಿ ನಿಲ್ಲಿಸಿದ್ದಾರೆ. ನಾಲ್ಕೇ ನಾಲ್ಕು ತಿಂಗಳ ಹಿಂದೆ ಇದೊಂದು ಖಾಲಿ ಜಾಗ ಆಗಿತ್ತಷ್ಟೇ. ಟೆಂಟನ್ನು ನೋಡ್ತಾ ಇದ್ದೀವಿ. ಪ್ರತಿ ಟೆಂಟ್ನಲ್ಲೂ ಇರುವ ವ್ಯವಸ್ಥೆಗಳೇನೇನು ಅಂತ. ಇದು ಟೆಂಪ್ರರಿ ಸ್ಟ್ರಕ್ಚರ್, ಆದರೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು, ಸುಸಜ್ಜಿತ ವ್ಯವಸ್ಥೆಗಳನ್ನು ಹೊಂದಿರುವಂಥ ಟೆಂಟ್ ಇದು. ಅಟ್ಯಾಚ್ಡ್ ಬಾತ್ರೂಮ್ ಬರುತ್ತೆ. ಈಗಾಗಲೇ ಎಲ್ಲ ಟೆಂಟ್ಗಳು ಭರ್ತಿಯಾಗಿದ್ದಾವೆ. ಇಷ್ಟಾದರೂ ಕೂಡ ಬರುವ ಜನರಿಗೆ ಸಫಿಷಿಯಂಟ್ ಆದಂಥ ಜಾಗಗಳು ಇಲ್ಲ. ಇದನ್ನು ಟೆಂಟ್ ಸಿಟಿ ಅನ್ನೋದಕ್ಕಿಂತ ನಾಲ್ಕೇ ತಿಂಗಳಲ್ಲಿ ಸಂಪೂರ್ಣವಾಗಿ ಸಿದ್ಧವಾಗಿರುವ ರೆಸಾರ್ಟ್ ಅಂತ ಹೇಳಬಹುದು. ಅಷ್ಟೆಲ್ಲ ವ್ಯವಸ್ಥೆಗಳು ಇಲ್ಲಿ ಇರೋದನ್ನು ನಾವು ನೋಡ್ತಾ ಇದ್ದೀವಿ. Ayodhya ರಾಮ ಮಂದಿರದ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯ ದಿನದ ಕಾರ್ಯಕ್ರಮಕ್ಕಿರುವ ಎರಡು ಅತಿ ದೊಡ್ಡ ಸವಾಲುಗಳು ಅಂದರೆ ಒಂದು ವಸತಿ, ಇನ್ನೊಂದು ಭದ್ರತೆ. ಇಂಥದ್ದೊಂದು ಜಗತ್ತಿನ ಗಮನ ಸೆಳೆದ ಕಾರ್ಯಕ್ರಮಕ್ಕೆ ಭದ್ರತೆಯನ್ನು ಒದಗಿಸುವುದು ಒಂದು ಸವಾಲಾದರೆ, ಬಂದಂಥ ಗಣ್ಯರಿಗೆ ಮತ್ತು ಬರಲಿರುವಂಥ ಸಾವಿರಾರು ಸಂಖ್ಯೆಯ ಜನರಿಗೆ ವಸತಿ ಸೌಲಭ್ಯ ಕಲ್ಪಿಸುವುದು ಇನ್ನೊಂದು ಸವಾಲು. ಸ್ವಲ್ಪ ಹೊತ್ತಿಗೆ ಮುಂಚೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿರುವಂಥ ಪುರೋಹಿತರಿಗೆ ಮಾಡಲಾಗಿರುವ ವಸತಿ ವ್ಯವಸ್ಥೆಯನ್ನು ನಾನು ನಿಮಗೆ ತೋರಿಸಿದೆ. ಈಗ ಸಾವಿರಾರು ಸಂಖ್ಯೆಯಲ್ಲಿ ಬರಲಿರುವ ಸಾಧು ಸಂತರ ವಸತಿಗಾಗಿ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾಗಿರುವ ಈ ವ್ಯವಸ್ಥೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಒಂದು ತಾತ್ಕಾಲಿಕ ಪಟ್ಟಣವನ್ನೇ ಇಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪೇನಲ್ಲ. ತೀರ್ಥಕ್ಷೇತ್ರಪುರಂ ಅಂತ ಹೆಸರಿಡಲಾಗಿದೆ. Ayodhya ಯ ರೈಲ್ವೆ ನಿಲ್ದಾಣದ ಹಿಂದೆ ನಲವತ್ತೈದು ಎಕರೆ ಪ್ರದೇಶದಲ್ಲಿ ಮಾಡಲಾಗಿರುವಂತಹ ವ್ಯವಸ್ಥೆ ಇದು. ಸುಮಾರು ಹತ್ತು ಸಾವಿರ ಸಾಧು ಸಂತರಿಗೆ ಇಲ್ಲಿ ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಒಳಗಡೆ ತಾತ್ಕಾಲಿಕ ವೈದ್ಯಕೀಯ ಸೌಲಭ್ಯಗಳು, ಆಂಬ್ಯುಲೆನ್ಸ್, ಅಗ್ನಿಶಾಮಕ ವ್ಯವಸ್ಥೆ ಸೇರಿದಂತೆ ಅನೇಕ ರೀತಿಯ ವ್ಯವಸ್ಥೆಗಳಿದ್ದಾವೆ. ಹಿರಿಯ ಸಾಧು ಸಂತರಿಗೆ ಅಟ್ಯಾಚ್ಡ್ ಬಾತ್ರೂಮ್, ಟಾಯ್ಲೆಟ್ ಹೊಂದಿರುವಂತಹ ತಾತ್ಕಾಲಿಕ ವಸತಿ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಸುಮಾರು ಹತ್ತು ಸಾವಿರ ಸಾಧು ಸಂತರು ಏಕಕಾಲದಲ್ಲಿ ಬಂದರೂ ಕೂಡ ಇಲ್ಲಿ ಯಾವುದೇ ತೊಂದರೆಯಾಗದೇ ಇರುವಂತೆ ಟ್ರಸ್ಟ್ ಈ ವ್ಯವಸ್ಥೆಯನ್ನ ನಿರ್ಮಿಸಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ajith hanumakkanavar, Asianet Suvarna Newsಗಾಗಿ Ayodhya ಯಿಂದ.
ಎಸ್, ನಡುಗುವ ಚಳಿ, ಆದರೆ ನಿಜಕ್ಕೂ ಮೈ ರೋಮಾಂಚನವಾಗುವಂತಹ ದೃಶ್ಯಗಳು Ayodhya ಯಲ್ಲಿ ಕಂಡು ಬರ್ತಾ ಇರುವಂಥದ್ದು. ಅಜಿತ್ ಹೇಳಿದಾಗೆ ಅಲ್ಲಿ ಪ್ರಮುಖ ಸವಾಲಿರುವಂಥದ್ದೇ ವಸತಿಯ ವ್ಯವಸ್ಥೆ ಜೊತೆಗೆ ಭದ್ರತಾ ವ್ಯವಸ್ಥೆ. ಹಾಗಾಗಿ ಬರುವ ಭಕ್ತರಿಗೆ ಯಾವುದೇ ರೀತಿಯಲ್ಲೂ ಸಮಸ್ಯೆ ಆಗಬಾರ್ದು. ಹತ್ತು ಸಾವಿರಕ್ಕೂ ಹೆಚ್ಚು ಸಾಧು ಸಂತರಿಗೆ ಅಲ್ಲಿ ವ್ಯವಸ್ಥೆ ಆಗಿದೆ ಅಂದ್ರೆ ಲೆಕ್ಕ ಹಾಕಿ ಇರುವಂತಹ ಕೆಲ ದಿನಗಳಲ್ಲೇ ಎಂತಹ ದೊಡ್ಡ ಪ್ರಮಾಣದಲ್ಲಿ ಸಿದ್ಧತೆ ಆಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಪ್ರತಿ ಕ್ಷಣದ ಅಪ್ಡೇಟ್ ಅನ್ನ Ayodhya ಯಿಂದ ನಿಮ್ಮೆದುರಿಗಿಡ್ತಲೇ ಹೋಗ್ತೀವಿ. ಇದಷ್ಟೇ ಅಲ್ಲ, ಇನ್ನೂ ಹಲವಾರು ಇಂಟ್ರೆಸ್ಟಿಂಗ್ ಆದಂತಹ ಸುದ್ದಿಗಳು ಬಾಕಿ ಇದೆ. ಆ ಸುದ್ದಿ ನೋಡೋದಕ್ಕೂ ಮುನ್ನ ಟೇಕ್ ಅ ಬ್ರೇಕ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.